ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Dream Karnataka YouTube ಚಾನಲ್. ನಾನು ನಿಮ್ಮ ನವೀನ್ ಕುಮಾರ್. ಏನಪ್ಪ ಸುದ್ದಿ ಅಂದರೆ, BiggBoss ಟ್ವೆಲ್ಲಲ್ಲಿ ಸುದೀಪ್ ಸರ್ ಮುಂದುವರಿಬೇಕಾದ್ರೆ ಐದು ಕಂಡೀಷನ್ ಹಾಕಿದ್ರೆ ಅನ್ನೋ ಸುದ್ದಿ ಬರ್ತಾಯಿದೆ. ನಿಜಾನ ಸುಳ್ಳ ಗೊತ್ತಿಲ್ಲ, ಒಂದು ಎರಡು ದಿನದಿಂದ ಓಡಾಡ್ತಿದೆ. ಕಂಡೀಷನ್ ಏನಪ್ಪ ಅಂದರೆ, ಮೊದಲನೇದು ಸೆಟ್ಟು ಕಲರ್ಫುಲ್ ಆಗಿರಬೇಕು. ಆಲ್ರೆಡಿ ಕಲರ್ಫುಲ್ಲಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿರಲಿಲ್ಲ ಅನ್ನೋ ರೀತಿ ಹೇಳಿರ್ಬೋದು. ಎರಡನೇದು, Kannada ಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಸರ್, ಈ ಮಾತು ನೀವು ಹೇಳಿದರೆ ಹ್ಯಾಟ್ಸಪ್ ಸರ್ ನಿಮಗೆ, ತುಂಬ ವ್ಯಾಲಿಡ್ ಪ್ರಶ್ನೆ ಇದು. ಮೂರನೇದು, ಶೋ ಅಲ್ಲಿ Kannada ವೇ ವೇದಘೋಷವಾಗಿರಬೇಕು. ಹೌದು, ಕೆಲವು ಸೀಸನಲ್ಲಿ ನೋಡ್ಬಿಟ್ರೆ ಇನ್ನು ನಾವು Kannada ಶೋ ನೋಡ್ತಾ ಇದ್ದೇವೆ, ಇಂಗ್ಲೀಷ್ ಶೋ ನೋಡ್ತಾ ಇದ್ದಪ್ಪ ಅನ್ಸ್ಬಿಡುತ್ತೆ. ಯಾಕಂದರೆ ಸ್ಪರ್ಧಿಗಳನ್ನ ಕರ್ಸಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅವರು. ನಾಲ್ಕನೇದು, ಒಂದು ಲೀಗಲ್ ಟೀಮ್ ಇರಬೇಕು. ಮೋಸ್ಟ್ಲಿ ಇದು ಕಳೆದ ಸೀಸನಲ್ಲಿ ಸೆಟ್ಟು ಕೃಷಿ ಭೂಮಿಯಲ್ಲಿ ಹಾಕಿದಾರೆ ಅನ್ನೋ ಕೇಸಲ್ಲಿ ಆಗಿತ್ತು. ಮೋಸ್ಟ್ಲಿ ಅಂತಂದೇ ಹ್ಯಾಂಡಲ್ ಮಾಡೋಕ್ಕೆ ಬೇಕು ಅನ್ನೋ ಉದ್ದೇಶದಿಂದ ಹೇಳಿರ್ಬೋದು. ಐದನೇದು, ವಿವಾದ ಇದ್ದಿರೋರನ್ನ ಕರೆಸ್ಬೇಕು ಸ್ಪರ್ಧಿಗಳನ್ನ. ಇದು ಮೇಜರ್ ಪಾಯಿಂಟು, ತುಂಬ ತುಂಬ ಮೇಜರ್ ಪಾಯಿಂಟು. ಹೌದು, ಸುಮ್ಮನೆ ಗಾಸಿಪ್ ಮಾಡ್ಕೊಂಡವರು, ಏನೇನೋ ಫ್ರಾಡ್ ಮಾಡಿದವರು, ಇಂಥವ್ರನ್ನೆಲ್ಲ ಕರ್ಸೋ ಬದಲು ಆಟೋ ಡ್ರೈವರ್ಗಳು, ಕೂಲಿ ಕಾರ್ಮಿಕರು, ಪೌರ ಕಾರ್ಮಿಕರುಗಳು, ಪೊಲೀಸ್ ಇಲಾಖೆಯವರು, ಸಣ್ಣ ಸಣ್ಣ ಕಲಾವಿದರುಗಳು, ಇಂಥವನ್ನ ಕರೆಸಿ ಅವ್ರಿಗೂ ಒಂದು ವೇದಿಕೆ ಸಿಕ್ತಂಗಾಗುತ್ತೆ. ಬಿಗ್ ಬಾಸಿಂದ ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ಇಂಥವ್ರನ್ನ ಕರ್ಸೋದು ತುಂಬ ಒಳ್ಳೆಯದು. ಈಗ ಮಲಯಾಳಂ, ತೆಲುಗು ಬಿಗ್ ಬಾಸಲ್ಲೆಲ್ಲ ತುಂಬ ಚೆನ್ನಾಗಿ ಕರೆಸ್ತಾರೆ ಒಳ್ಳೊಳ್ಳೆ ಸ್ಪರ್ಧಿಗಳು. ಅಂಥವ್ರನ್ನ ಕರೆಸಿ ಒಂದು ಇನ್ಸ್ಪೈರ್ ಆಗಬೇಕು. ಸುಮ್ಮನೆ ಬಂದು ಏನೇನೋ ಫ್ರಾಡ್ ಮಾಡಿದವ್ರು, ಮೋಸ ಮಾಡಿದವ್ರನ್ನ ಕರ್ಸೋ ಬದಲು ಅವರಿಂದ ಏನು ಸಮಾಜಕ್ಕೆ ಏನು ಮೆಸೇಜ್ ಸಿಗುತ್ತೆ? ಇವೆಲ್ಲ ಒಳ್ಳೆ ವ್ಯಾಲಿಡ್ ಪ್ರಶ್ನೆಗಳು. ಇದು ಸುದೀಪ್ ಅವರು ಕಳೆದ ಸೀಸನ್ಗಳಲ್ಲೇ ಹಾಕ್ಬೇಕಿತ್ತು ಕಂಡೀಷನ್ಗಳನ್ನ, ನನ್ನ ಒಂದು ಅಭಿಪ್ರಾಯ. ಏನೇ ಆಗಲಿ, ಇವಾಗ ಹಾಕಿರೋದು ತುಂಬ ಒಳ್ಳೆ ಉದ್ದೇಶ, ತುಂಬ ಚೆನ್ನಾಗಿದೆ ಅವ್ರದ್ದು. ಮತ್ತು ಈ ಸೀಸನ್ ಮಾಡ್ತಾರೆ ಇಲ್ಲ ಅನ್ನೋದು ಇನ್ನೂ ಕ್ಲಾರಿಟಿ ಬಂದಿಲ್ಲ. ನನ್ನ ಪ್ರಕಾರ ಮಾಡಲಿ ಅನ್ನೋದು ನನ್ನ ಒಂದು ಉದ್ದೇಶ. ಯಾಕಂದರೆ ಸುದೀಪ್ ಸರ್ನ ಬಿಟ್ಟು ಬೇರೆಯವ್ರನ್ನ ಊಹೆ ಮಾಡೋದು ತುಂಬ ಕಷ್ಟ. ಯಾಕಂದರೆ ಹನ್ನೊಂದು ಸೀಸನ್ ಅವರು ಆ್ಯಂಕರಿಂಗ್ ಮಾಡಿದ್ದಾರೆ. ವಾರದ ಕತೆ ಕಿಚ್ಚನ ಜೊತೆ ಅವ್ರು ಆ್ಯಂಕರಿಂಗ್ ಮಾಡೋ ಸ್ಟೈಲ್ ಇರ್ಬೋದು, ಅವರು ಸ್ಪರ್ಧಿಗಳನ್ನ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು, ಅವರು ಗದ್ರದಿರ್ಬೋದು, ಅವರು ಒಂದು ಏನೇ ವಿವಾದಗಳು ಬಂದರೂ ಹ್ಯಾಂಡಲ್ ಮಾಡೋ ರೀತಿಗಳಿರ್ಬೋದು, ಈ ವರ್ತೂರು ಸಂತೋಷ್ ಅವ್ರು ಇರ್ಬೋದು, ಮತ್ತು ಹುಚ್ಚ ವೆಂಕಟ್ ಇಂಥವ್ರನ್ನೆಲ್ಲ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು. ಅದರಿಂದ ಬೇರೆಯವ್ರನ್ನ ಊಹೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಅವ್ರ ಜಾಗದಲ್ಲಿ. ಸಲ್ಮಾನ್ ಖಾನ್ ಬಿಟ್ಟರೆ ಅತಿ ಹೆಚ್ಚು ಸೀಸನ್ ಆ್ಯಂಕರಿಂಗ್ ಮಾಡೋದು ನಮ್ಮ KicchaSudeep ಅವರೇ. ಆದ್ದರಿಂದ ತುಂಬ ಕಷ್ಟ ಇದೆ ಅವ್ರನ್ನ ಊಹೆ ಮಾಡ್ಕೊಳ್ಳೋದು. ಈ ಹಿಂದೆ ಸುದ್ದಿ ಬರ್ತಾಯಿತ್ತು, ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರು ಮಾಡ್ತಾರೆ, ಮತ್ತು ರಮೇಶ್ ಅರವಿಂದ್ ಅವ್ರು ಮಾಡ್ಬೋದು, ಇಲ್ಲಾಂದರೆ ರಿಷಬ್ ಶೆಟ್ಟಿ ಅವ್ರು ಮಾಡ್ತಾರೆ ಅನ್ನೋ ಸುದ್ದಿ ಇತ್ತು. ಆದರೂ ಕಲರ್ಸ್ Kannada ದವ್ರು ಬಿಟ್ಕೊಡೋದು ತುಂಬ ಕಷ್ಟ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಸುದೀಪ್ ಅವರು ಅಷ್ಟು ಕನ್ನಡಿಗರ ಜೊತೆ ಬೆರ್ತೋಗ್ಬಿಟ್ಟಿದ್ದಾರೆ. ಇದರಿಂದ ಇನ್ನೂ ಎರಡು ಮೂರು ತಿಂಗಳು ಟೈಮ್ ಇರೋದ್ರಿಂದ ಈಗಾಗಲೇ ಪ್ರಿಪ್ರೇಷನ್ ಶುರು ಮಾಡಿರ್ತಾರೆ. ಯಾಕಂದರೆ ಕಂಟೆಸ್ಟ್ಗಳನ್ನ ಹುಡುಕ್ಬೇಕು, ಅವರು ಯಾರನ್ನು ಕರೆಸ್ಬೇಕು ಅನ್ನೋದೊಂದು ಇದು ಮಾಡ್ತಾ ಇರ್ತಾರೆ, ಚರ್ಚೆಗಳೆಲ್ಲ ನಡೆಸ್ತಾ ಇರ್ತಾರೆ. ಮತ್ತು ಪ್ರೋಮೋ ಶೂಟು ಸೆಟ್ ಎಲ್ಲ ಹಾಕಬೇಕು, ಇದೆಲ್ಲ ನಡೀತಾ ಇರುತ್ತೆ. ಇನ್ನೂ ಎರಡು ತಿಂಗಳು ಟೈಮ್ ಇದೆ, ನೋಡೋಣ ಯಾರನ್ನು ಕರೆಸ್ತಾರೆ ಈ ಸೀಸನು, ಸುದೀಪ್ ಸರೇ ಮಾಡ್ತಾರಾ ಇಲ್ವಾ, ಇನ್ನೂ ಕ್ಲಾರಿಫಿಕೇಷನ್ ಬಂದಿಲ್ಲ. ನೋಡೋಣ, ಇದನ್ನು ಅಫಿಷಿಯಲಿ KicchaSudeep ಸರೇ ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಈ ಸೀಸನ್ ಸುದೀಪ್ ಸರ್ ಇರಬೇಕಾ ಬೇಡವಾ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ವಿಡಿಯೋ ಹೆಂಗೆ ಅನ್ನಿಸ್ತು ಇಷ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋ ಸಿಗೋರು ನೋಡ್ತಾರೆ dream Karnataka YouTube channel. ನಮಸ್ಕಾರ.
ಬಾ.